ಕಾಯಿನ್.
ನಮ್ಮ ಅಮ್ಮ ಅವ್ರ ಮನೇಲಿ ತೋರ್ಸಿದ್ರಾ? ಹಾ, ನಿಧಾನ, ಹಿಂದೆ ಬಿಡ್ಬೇಡ. ಉಪ್ಪಿಟ್ಟಿಗೆ ಯಾರಾದ್ರೂ ಕಡಲೆ ಬೀಜ ಹಾಕ್ತಾರಾ? ಹಾ, ನೀನು ಹ್ಯಾಪಿ ದಸರಾ ಹೇಳು.
ಹ್ಯಾಪಿ ದಸರಾ.
ಹ್ಯಾಪಿ ದಸರಾ ನೀನ್ ಹೇಳು.
ಹೇಳು. ಹೇಳು.
ಓ, ರೇವನ್ ರೇವನ್ ಸೈಕಲ್ ರೆಡಿ ಆಗಿದೆ.
ಸ್ಕೆಚ್ ಹಾಕ್ತಿದ್ದಾಳೆ, ಏನ್ ಮಾಡೋದು?
ಎಲ್ಲ ನಂಗೆ ಬರ್ತದೆ.
ಹೌದಾ?
ಡೈಟ್ ಸಿಕ್ಸ್ ಪ್ಯಾಕ್ ಇಪ್ಪತ್ತೈದು ಸಾವಿರ.
ಅವ್ರು ಒಬ್ಬರೇ ಇದು ಮಲ್ಲಮ್ಮನಂಗೆ ಬಿಗ್ ಬಾಸ್ ಏನಾರು ಓದ್ಗಿದಾರು.
ರೇವಣ್ಣವರೇ, ನೀವು ವಿಡಿಯೋ ಮಾಡ್ತಾ ಇರೋದು ತುಂಬ ಖುಷಿ. ನಾವು ತೆಂಗಿನಕಾಯಿಯನ್ನು ಸುಲ್ಕೊಂಬತ್ತಾ ಇದ್ದೀವಿ. ತುಂಬ ಧನ್ಯವಾದ ರೇವಣ್ಣವರೇ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಮೊದಲಿಗೆ ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕೊಟ್ಟು ಕಾಪಾಡಲಿ. ಸೊ ನಾನಿವಾಗ ರೆಡಿ ಆಗಿದ್ದೀನಿ, ಪೂಜೆ ಮಾಡೋಣ ಅಂತ. ಎಲ್ಲ ಆಯಿತು. ಸೊ ಗಾಡಿ ಎಲ್ಲ ರೆಡಿ ಮಾಡಿ ನಿಲ್ಲಿಸ್ತಾ ಇದ್ದಾರೆ ಮಕ್ಕಳು. ನಾನು ಹೊಸದಲ್ಲ, ಹಳೆ ಸೀರೆನೇ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಕೊಟ್ಟು ಇನ್ನೂ ಕೊಡಲಿಲ್ಲ ಅವರು, ನಾಳೆ ನಾಳೆ ಅಂದ್ಕೊಂಡು ಕೊಡಲಿಲ್ಲ. ಓಕೆ, ಇರಲಿ, ಪಾಪ ಅವ್ರಿಗೂ ಅರ್ಜೆಂಟ್ ಇತ್ತಂತೆ, ಜಾಸ್ತಿ ಇದು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಇದೇ ತುಂಬ ದಿನ ಆಗಿತ್ತು ಈ ಸ್ಯಾರಿನ ಹಾಕ್ಕೊಂಡಿರ್ಲಿಲ್ವಲ್ಲ, ಹಂಗಾಗಿ ಇದೊಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಇತ್ತು, ಇದನ್ನೇ ಹಾಕೊಂಡು ರೆಡಿ ಆಗಿದ್ದೀನಿ. ರೆಡ್ ಕಲರ್ ಸ್ಯಾರಿ. ಸ್ಯಾರಿನ ತುಂಬ ಜನ ಒಂದು ಲಾಸ್ಟ್ ಲಾಗಲ್ಲಿ, ಒಂದೇ ಒಂದು ಲಾಗಲ್ಲಿ ಹಾಕ್ಕೊಂಡಿದ್ದೆ, ಯಾವಾಗಲೂ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಸೊ ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ, ಇದನ್ನ ಹಾಸನಲ್ಲಿ ತೊಗೊಂಡಿದ್ದು. ಸೊ ಈ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಇವಾಗ ಬೇಗ ಬೇಗ ಪೂಜೆ ಮಾಡೋಣ ಬನ್ನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಾಲ್ಕೂವರೆ ಐದು ಗಂಟೆಗೇನೋ ಎದ್ದಿದ್ದು, ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಂಡು ಬಂದು ಎಲ್ಲ ರೆಡಿ ಮಾಡಿ, ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿ ಈಗ ಸ್ಯಾರಿ ಹಾಕೊಂಡು ರೆಡಿ ಅದೇ. ದೇವ್ರ ಮನೆದು ಕೂಡ ಎಲ್ಲ ರೆಡಿ ಆಯಿತು. ಮಕ್ಕಳು ಪಾರ್ಕಿಂಗ್ದಲ್ಲಿ ಎಲ್ಲ ಗಾಡಿಗಳೆಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಹೂವು ಹಾಕಿ ಇದು ಹಬ್ಬದ ದಿನದ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ರಜಾ ಇದ್ದಿದ್ರಿಂದ ಅಮ್ಮನ ಮನೆಗೆ ಹೋಗಿದ್ವಿ. ಹಬ್ಬದ ದಿನ ಬೆಳಿಗ್ಗೆನೆ ಐದು ಗಂಟೆಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದ್ವಿ. ಬಾಳೆಕಂಬ ಮತ್ತು ಇದು ಕುಂಬಳಕಾಯಿ ಹಣ್ಣು ಎಲ್ಲದನ್ನು ಹಿಂದಿನ ದಿನನೇ ತೊಗೊಂಡು ಬಂದಿದ್ದೆ. ಹೂವು ಮಾತ್ರ ಫ್ರೆಶ್ ಆಗಿ ತೊಗೊಳ್ಳೋಣ ಬಿಡು ಅಂತ ಅಂದರು ನನ್ನ ಹಸ್ಬೆಂಡು. ಹಂಗಾಗಿ ಬೆಳಿಗ್ಗೆನೆ ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಂಡು ಬಂದು ಎಲ್ಲ ಒರೆಸಿ ಗುಡಿಸಿ ಸ್ನಾನ ಮಾಡಿ ಪೂಜೆಗೆ ಹೂವು ಎಲ್ಲ ಹಾಕಿ ದೇವ್ರ ಮನೆಗೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನಿಜವಾಗ್ಲೂ ಇಂಥ ಹಬ್ಬಗಳನ್ನ ಮಾಡಬೇಕು. ಯಾಕೆ ಅಂದರೆ ನಮ್ಮ ಕಲ್ಚರ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಕೆಲವೊಂದು ಮಕ್ಳಿಗೆ ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ನಾವು ನಾನಿಲ್ಲಿ ಮನೆಯಲ್ಲಿ ಎಲ್ಲ ಇದಕ್ಕೂ ರಾತ್ರಿನೇ ಹಿಂದಿನ ದಿನನೇ ಹೇಳಿದ್ದೆ ಹರ್ಷನಿಗೆ, ಪ್ರತಿಯೊಂದು ಎಲೆಕ್ಟ್ರಿಕ್ ಐಟಮ್ ಏನೇನಿದೆ, ಆಯುಧ ಪೂಜೆನ ಏನಕ್ಕೆ ಮಾಡ್ತೀವಿ, ಆಯುಧಗಳು ಮನೆಯಲ್ಲಿರೋ ವಸ್ತುಗಳು ಪ್ರತಿಯೊಂದಕ್ಕೂ ಪೂಜೆ ಮಾಡಬೇಕು. ಸೊ ಹಾಗಾಗಿ ನೀನು ಎಲ್ಲದಕ್ಕೂ ವಿಭೂತಿ ಬಳಿದು ಅದಕ್ಕೆ ಬಟ್ಟಿಕ್ಕಿ ರೆಡಿ ಮಾಡಬೇಕು ಅಂತ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿದ್ದ. ನಾನು ಮನೆ ಒಳಗಡೆ ಪೂಜೆ ಮಾಡಿ ಮುಗಿಸೋದ್ರೊಳಗೆ ಮಕ್ಕಳು ಕೆಳಗಡೆ ಗಾಡಿಗೆಲ್ಲ ತೊಳೆದು, ಅವರು ತೊಳೆ ಇದು ಹಿಂದಿನ ದಿನನೇ ತೊಳೆದಿದ್ರು, ಬಟ್ ಬಟ್ಟೆಲ್ಲ ಇಟ್ಟು ಆಮೇಲೆ ಬಾಳೆಕಂಬ ಇದು ಕಬ್ಬಿನ ಗರಿ ಎಲ್ಲ ಕಟ್ಟಿ ರೆಡಿ ಮಾಡಿದರು. ಸೊ ಮನೆಯಲ್ಲಿ ಪೂಜೆ ಮಾಡೋದು ಅಂತ ಇದನ್ನೆಲ್ಲ ನಾವು ಯಾವಾಗ ಪ್ರಾಕ್ಟೀಸ್ ಮಾಡಿಸ್ತೀವಿ, ಅವರು ದೊಡ್ಡವರಾದಾಗ್ಲೂ ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಮಕ್ಕಳು. ಇವಾಗೆಲ್ಲ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಈ ಹಬ್ಬ ಮಾಡೋದು ಒಂಥರ ಶೋಕಿಗೆ, ಇಲ್ಲ ಯಾವುದೋ ಲೈಕ್ಸು ಕಮೆಂಟಿಗೋಸ್ಕರ ಮಾಡ್ತಾರೇನೋ ಅನ್ನೋ ಥರ ಆ ಥರ ಫೀಲ್ ಆಗ್ತಾ ಇದೆ ನಿಜವಾಗ್ಲೂ. ಅಟ್ಲೀಸ್ಟು ನಮ್ಮ ಕಲ್ಚರ್ನ ನಾವು ಯಾವುದನ್ನು ಬಿಟ್ಕೊಡ್ಬಾರ್ದು. ಸೊ ಹಾಗಾಗಿ ನಾನು ನಮ್ಮನೇಲಿ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಮಕ್ಕಳಿಗೆ, ಇದನ್ನು ಮಾಡಬೇಕು, ಈ ಥರನೇ ಮಾಡಬೇಕು, ಈ ಥರ ಪದ್ಧತಿಗಳನ್ನ ಫಾಲೋ ಮಾಡಬೇಕು ಅಂತ. ಸೊ ಪ್ರತಿಯೊಂದಕ್ಕೂ ಎಲೆಕ್ಟ್ರಿಕ್ ಐಟಮ್ ಏನೇನಿದೆ ಅದಕ್ಕೆಲ್ಲ ಇಟ್ಟು ರೆಡಿ ಮಾಡಿದ್ದ. ಸೊ ಪೂಜೆ ಮಾಡೋದಕ್ಕೂ ಮನೇಲಿ ಎಲ್ಲ ನಾನು ನನ್ನ ಹಸ್ಬೆಂಡು ಕೊನೆಯಲ್ಲೆಲ್ಲ ಆರತಿ ಮಾಡಿ ಪೂಜೆ ಮಾಡಿ ಇವಾಗ ಕುಂಬಳಕಾಯಿಗೆ ರೆಡಿ ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೊಂದಂದರೆ ಮಕ್ಕಳಿಗೆ ತೋರಿಸ್ತಾ ಇರ್ತಾರೆ, ನೀವು ಇದೇ ಥರ ಮಾಡಬೇಕು. ಕೆಲವೊಂದನ್ನು ಅವ್ರ ಕೈಯಲ್ಲೇ ಕೊಟ್ಟು ಮಾಡಿಸ್ತೀವಿ, ಇನ್ನು ಕೆಲವೊಂದನ್ನು ಅವ್ರ ಕೈಯಲ್ಲಿ ಆಗಲ್ಲ ಅಂದಾಗ ನಾವು ಮಾಡ್ತೀವಿ. ಸೊ ವಿಭೂತಿ ಇಡೋದೆಲ್ಲ ಏನು ಕಷ್ಟ ಇಲ್ಲ ಅಂತ ಅವ್ರ ಕೈಯಲ್ಲೇ ಕೊಟ್ಟಿದ್ವಿ. ಆಮೇಲೆ ಇದು ನಿಂಬೆಹಣ್ಣು, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಪೋಣಿಸಿ ಅವರೇನೆ ಕಟ್ಟಿದ್ರು ಮಕ್ಕಳು. ಆಮೇಲೆ ಲಾಸ್ಟಲ್ಲಿ ನಾನು ಹೂವು ಎಲ್ಲ ಕಟ್ಟಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ವಿ. ನಾವು ಯಾವುದು ನಮ್ಮ ಮಕ್ಳಿಗೆ ನಿಮಗೆ ಗೊತ್ತಾಗಲ್ಲ ಸುಮ್ಮನಿರಿ ಅಂದರೆ ಅವರು ಗೊತ್ತಾಗೋದೇ ಇಲ್ವೇನೋ ಅನ್ನೋ ಥರ ಹಾಗೇನೇ ಇದ್ಬಿಡ್ತಾರೆ. ಸೊ ಹಾಗಾಗಿ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದರೆ ಅವರು ನೋಡ್ಕೊಳ್ತಾ ಇರ್ತಾರೆ, ಓ ಓಕೆ ನಮ್ಮ ಅಪ್ಪ ಅಮ್ಮ ಈ ಥರ ಮಾಡ್ತಾಯಿದ್ರು, ನಾವು ನಮ್ಮ ಫ್ಯೂಚರಿಗೆ ಈ ಥರ ಮಾಡಬೇಕೇನೋ ಅಂತ ಅವ್ರಿಗೂ ಅದನ್ನು ಅಬ್ಸರ್ವ್ ಮಾಡಿ ಎಲ್ಲದನ್ನು ಕಲಿತಾರೆ. ಇವಾಗೇನ್ರಿ ಮಕ್ಕಳು ಎಲ್ಲದನ್ನು ಕಲ್ತಿರಬೇಕು, ಗೊತ್ತಿರಬೇಕು ಅಂತಲೇ ನಾವು ನಮ್ಮ ಮಕ್ಕಳಿಗೆ ಸ್ವಲ್ಪ ಇದನ್ನೆಲ್ಲ ಹೇಳ್ಕೊಡ್ತಾ ಇರ್ತೀವಿ. ಯಾವುದನ್ನು ಮಿಸ್ ಮಾಡಲ್ಲ, ಯಾವ ಥರ ನಾವು ನಡೆಸ್ಕೊಂಡು ಬಂದಿದ್ದೀವಿ, ನಮ್ಮ ಹಿರಿಯರು ಯಾವ ಥರ ನಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತೀವಿ. ಪೂಜೆ ಮಾಡೋದಾಗಿರ್ಬೋದು, ಎಡೆ ಇಡೋದಾಗಿರ್ಬೋದು, ಮನೆಯಲ್ಲಿ ನಾವು ಯಾವ ಥರ ದೊಡ್ಡವ್ರು ಹೇಳ್ಕೊಟ್ಟಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡಿಸ್ತೀವಿ. ಸೊ ಹಾಗಾಗಿ ನಾನು ಯೂಶ್ವಲಿ ನನ್ನ ಮಕ್ಕಳಿಗೆ ಇದೇ ಥರ ಪ್ರಾಕ್ಟೀಸ್ ಮಾಡಿಸೋದು, ಆಮೇಲೆ ಹೇಳ್ಕೊಡೋದು, ಈ ಥರ ನೋಡ್ಕೊಳ್ಳಿ, ಇದನ್ನ ಏನು ಮಾಡ್ತಾ ಇದ್ದಾರೆ ಅಪ್ಪ, ಅದನ್ನು ಅಬ್ಸರ್ವ್ ಮಾಡಿ ಅಂತ ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ಗಾಡಿಗಳು ನಿಲ್ಲಿಸಿ ಕ್ಲೀನಾಗಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಕುಂಬಳಕಾಯಿನ ನೀಳ್ಸಿ ನನ್ನ ಹಸ್ಬೆಂಡು ಹೊಡಿತಾಯಿದ್ರು. ಹರ್ಷ ನಾನು ಹೊಡಿತೀನಿ ಅಂತ, ಕುಂಬಳಕಾಯಿನ ನಿನ್ಗೆ ಹೊಡಿಯೋಕ್ಕಾಗಲ್ಲ ಅಂದಿದ್ದಕ್ಕೆ ಆಯಿತು ನೀನೊಂದು ತೆಂಗಿನಕಾಯಿ ನೀಳ್ಸಿ ಹೊಡಿ ಅಂತ. ತೆಂಗಿನಕಾಯಿ ಹೊಡೆದ್ರೆ ತುಂಬ ಒಳ್ಳೇದಂತೆ. ಸೊ ಹಾಗಾಗಿ ಎಲ್ಲ ಆಯುಧ ಪೂಜೆ ದಿನ ಆಯುಧಗಳಿಗೆ ಪೂಜೆ ಮಾಡೋದು ಹೇಗೆ, ಇಡೀ ವರ್ಷ ನಾವು ಓಡಿಸಿರ್ತೀವಲ್ವ, ಅದನ್ನು ಯಾವುದೇ ದೃಷ್ಟಿ ಇದ್ರೂ ನಿವಾರಣೆ ಆಗಲಿ ಅಂತ ಪೂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನನ್ನ ಹಸ್ಬೆಂಡೇ ಉಪ್ಪಿಟ್ಟು ಮಾಡಿದ್ರು. ನಾನೆಲ್ಲ ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ, ಬಿಸಿಬೇಳೆ ಬಾತ್ ಮಾಡೋಣ ಅಂತ. ಅದನ್ನು ಕೂಗ್ಸಿ ನೀನು ಮಾಡೋದ್ರೊಳಗೆ ಟೈಮ್ ಆಗತ್ತೆ, ಈಗಲೇ ಟೈಮ್ ಆಗಿ ಹೊಟ್ಟೆ ಹಸಿತಾ ಇದೆ ಅಂತ ಬೇಗ ಬೇಗ ಉಪ್ಪಿಟ್ಟು ಮಾಡಿದ್ರು. ಸೊ ಉಪ್ಪಿಟ್ಟೆಲ್ಲ ಮಾಡ್ತಾರೆ, ಪರವಾಗಿಲ್ಲ. ಸೊ ನಾನು ಕೆಳಗಡೆ ಮನೆಯವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಅವರಿಗೆಲ್ಲ ಮಾತಾಡ್ಸ್ಕೊಂಡು ಬರೋದ್ರೊಳಗೆ ಉಪ್ಪಿಟ್ಟು ರೆಡಿಯಾಗಿತ್ತು. ಬಂದು ಬಿಸಿ ಬಿಸಿ ಉಪ್ಪಿಟ್ಟು ಮೊಸರು ಜೊತೆ ತಿಂದ್ವಿ. ಯಾಕೆಂದರೆ ಬೇಗ ಆಗೋದು ಅದೇ ಅಲ್ವಾ, ಅದನ್ನೇ ಬೇರೆ ತಿಂಡಿಗಳಾದರೆ ಲೇಟ್ ಆಗತ್ತೆ ಅಂತ ಉಪ್ಪಿಟ್ಟೆ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ಉಪ್ಪಿಟ್ಟು ತಿಂದು ಹೊರಡೋದು ಊರಿಗೆ ಅಂತ ಎಲ್ಲ ಜೋಡಿಸ್ಕೊಂಡು ರೆಡಿ ಆಗಬೇಕಲ್ಲ, ಹಂಗಾಗಿ ಇದೇ ತಿಂಡಿ ಸಾಕು ಅಂತ ಇದನ್ನೇ ಮಾಡಿದ್ವಿ.
ಸ್ವೀಟ್ ಯಾರಿಗೆ ತಂದಿದ್ಯಾ? ಹಾ, ಅಂಕಲಿಗ, ಅಣ್ಣವ್ರಿಗ?
ಕೊಡು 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 ಮಮ್ಮಿ ಕೊಡು, ಇಲ್ಲಿ ಕೊಡಪ್ಪ.
ಹ್ಞೂ ಬಾ, ಅಣ್ಣನ್ ಕೊಡು, ತಗೊಳ.
ಅಂತ
ಅಯ್ಯೋ, ನೀನೇ ಕೊಡು ಈ ಕೈಯಲ್ಲಿ.
ಕೊಡು. ಈ ಕೈಯಲ್ಲಿ ಈ ಕೈಯಲ್ಲಿ ಇಟ್ಕೋ.
ನೀನೇ ಒಂದು ಕೊಡು, ಹಾಕ್ ಬೈ.
ಹ್ಞೂ, ಬಾಯಿ ಕೊಡು, ಅಣ್ಣನ್ ಕೊಡು, ತಿನ್ಸು.
ಅಯ್ಯೋ ತಗ್ಗಿ.
ತೆಗಿಯಕ್ಕಾಗ್ತಾ ಇಲ್ಲ ಕಡೆ.
ಹಾ ತಗೋ.
ಆ ಇರಾಕ್ ಸಣ್ಣ ಕೈಗೆ.
ಹಾ, ತಿನ್ಸು
ಆ ಹರ್ಷ ಅಣ್ಣಂಗೆ ಹರ್ಷ ಅಣ್ಣಂಗೆ ಹರ್ಷ ಅಣ್ಣಂಗೆ ಹರ್ಷ
ಸಾಕು. ಏಯ್, ನಾ ನಮ್ದು ತಿನ್ಸು.
Happy
ಕೊಡು, ತಳ
ದಸರಾ
Dasara.
ಅಲ್ಲೇ ಅಣ್ಣ ಹತ್ರ, ಅಣ್ಣ ಹತ್ರ.
Thank you.
ಮಗ್ನೆ ಮಗ್ನೆ
ಚಿನ್ನ ಇಲ್ಲಿ ಹ್ಯಾಪಿ ದಸರಾ ಹೇಳು. ಹ್ಯಾಪಿ ದಸರಾ ಹೇಳು.
ಹ್ಯಾಪಿ ದಸರಾ
ಹ್ಯಾಪಿ ದಸರಾ
ಹಂಗೆ ಯಾಕಲೆ ಕಟ್ಟಿದ್ಯಾ?
ಹೇಳು ಹೇಳು ಹ್ಯಾಪಿ ದಸರಾ.
ನೀನ್ ಹೇಳು. ಅನ್ವಿತ್.
ಹ್ಞೂ, ಅಲ್ಲಿ ಕರ್ಕೊಂಡ್ ಮುಂದಕ್ಕೆ.
ಇಲ್ಲ ಮುತ್ ಕೊಡಪ್ಪ ಒಂದು.
ಆ ನಂಗೆ ಕೊಡು.
ಗಾಡಿ ನಡಿ ಮುಂದೆ ಗಾಡಿ.
ಹಾ, ಗುಡ್.
ಅವನ ಪಾಪ ನೋಡ್ತವನೆ. ಈಗ ಮನೆ ಹತ್ರ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಊರ ಹತ್ರ ಹೊರಟ್ವಿ. ಅಲ್ಲಿ ಟ್ಯಾಕ್ಟ್ರು, ಆಮೇಲೆ ರೋಟ್ರಿ, ಆಮೇಲೆ ಯಾವ್ದು ಬೋರು ಎಲ್ಲ ಪೂಜೆ ಮಾಡಿ ಆಗುತ್ತೆ ಒಂದು ಒಂದು ಗಂಟೆ.
ಬೋರು, ಜಮೀನ್ ಹತ್ರ ಎಲ್ಲ ಪೂಜೆ ಮಾಡೋದಿದೆ. ಆಮೇಲೆ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು. ನಾನು ಡ್ರೆಸ್ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಡೆ. ಸೀರೆ ಯಾಕೋ ಅದು ಸೀರೆ ಹಾಕೊಂಡು ಅಲ್ಲೆಲ್ಲ ನಂಗೆ ಓಡಾಡೋಕ್ಕೆಲ್ಲ ಆಗಲ್ಲ, ಹಾಗಾಗಿ ಸಾಕು ಇದೇ ಡ್ರೆಸ್ಸಲ್ಲಿ ಪೂಜೆ ಮಾಡೋಣ ಅಂತ. ಆಮೇಲೆ ತಿಂಡಿ ತಿಂದಿದ್ದಾದ್ಮೇಲೆ ಪಾತ್ರೆ ತೊಳೆಯೋದೆಲ್ಲ ಇತ್ತು, ತೊಳೆದ್ಬಿಟ್ಟೆಲ್ಲ ಇಟ್ಬಿಟ್ಟು ಹೋಗೋಣ ಅಂತ. ದಿನ ಎರಡು ದಿನ ಆಗತ್ತೆ ಬರೋದ್ರೊಳಗೆ, ಅಲ್ಲೇ ವಾಸನೆ ಬರುತ್ತೆ ಅಂತ ಸೀರೆ ಚೇಂಜ್ ಮಾಡಿದೆ. ಈಗ ಇದೇ ಡ್ರೆಸ್ ಹಾಕೊಂಡು ಹೋಗ್ತಾ ಇದೀವಿ. ಇಬ್ರು ಮುಂದೆ ಚೋಟು ಮಹಾರಾಜ್ ಬರ್ತಾ ಇದ್ದಾನೆ ನಮ್ ಜೊತೆ ಈ ಸತಿ.
ಚೋಟು ಚೋಟು ಚೋಟ ಹಾಯ್ ಚೋಟು
Not interested.
ಮಾತಾಡು.
ತುಡುಕು ಕುಂಕುಮ ಎಲ್ಲ ಹಚ್ಕೊಂಡು ಚೋಟು ಹೆಂಗ್ ರೆಡಿ ಆಗೋನ್. ಶರ್ಟ್ ಬೇರೆ ನೋಡಪ್ಪ, ಏನು ಪುಣ್ಯ.
ತೋಟದ ಮನೇಲಿ ಬಂದು ಎಲ್ಲ ಹಿಂದಿನ ದಿನನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀವಿ. ಸೊ ಟ್ಯಾಕ್ಟ್ರು ಇದು ಎಲ್ಲ ತೊಳೆದು, ಮತ್ತು ಆಯುಧ ಪೂಜೆ ಅಂದಮೇಲೆ ನಾವು ಏನೆಲ್ಲ ಜಮೀನು ಹತ್ರ ಯೂಸ್ ಮಾಡ್ತೀವಿ ಅದನ್ನೆಲ್ಲ ಪೂಜೆ ಮಾಡ್ತಾರೆ ನನ್ನ ಹಸ್ಬೆಂಡು. ಇವಾಗ ಗುದ್ಲಿ ಮತ್ತು ಆರೆ, ಕಟ್ಟರ್ ಮಿಷನ್ಗಳು, ಮಚ್ಚು, ಕುಡ್ಲು, ಏನೆಲ್ಲ ಗುದ್ಲಿ ಆ ಥರದ್ದು ಏನೆಲ್ಲ ಯೂಸ್ ಮಾಡ್ತಾರೆ ಅದಕ್ಕೆಲ್ಲ ಒಂದಷ್ಟು ಪಟ್ಟೆ ಬಳಿದು ಮಾಡಬೇಕಂತೆ. ಆ್ಯಕ್ಚುಲಿ ಅದು ನಿಜ, ಈ ಥರದ್ದೆಲ್ಲ ಮಾಡಬೇಕು ಅಂತ ಅಲ್ಲೂ ಕೂಡ ಮಾಡಿದ್ವಿ. ಸೊ ಆಮೇಲೆ ಬೋರ್ ಇದೆ, ಬೋರಿಗೆಲ್ಲ ಅದಕ್ಕೂ ಕುಂಬಳಕಾಯಿ ಎಲ್ಲ ನೀವುಳಿಸ್ಕೊಂಡು ಅಲ್ಲೂ ಪೂಜೆ ಮಾಡಿ, ಮನೆಗೆ ಮನೆ ಒಳಗಡೆನೂ ಅಷ್ಟೇ ಎಲ್ಲ ಇದನ್ನೆಲ್ಲ ಕುಂಬಳಕಾಯಿ ಎಲ್ಲ ನೀವುಳಿಸ್ಕೊಂಡು ಪೂಜೆ ಮಾಡಿ. ನಮ್ಮ ಕಾರ್ಗಂತೂ ಮೂರು ಮೂರು ಸತಿ ಪೂಜೆ. ಇಲ್ಲೊಂದು ಸತಿ ಮಾಡ್ತೀವ, ಈಗ ನಮ್ಮ ತಮ್ಮನ ಮನೆಗೆ ಹೋದರೆ ಅಲ್ಲೂ ನಿಲ್ಲಿಸ್ತಾನೆ ಅವನು, ನಮ್ಮ ಮನೇಲಿ ಮಾಡಿರ್ತೀವಿ. ಸೊ ಜೊತೆಯಲ್ಲಿ ಎಲ್ಲ ನೀವುಳಿಸ್ಕೊಂಡು ಅಲ್ಲೂ ಕುಂಬಳಕಾಯಿ ಎಲ್ಲ ಹೊಡಿತೀವಿ. ಊರಲ್ಲಿ ಪ್ರತಿ ಸತಿ ಅಷ್ಟೇ ಆ ಕುಂಬಳಕಾಯಿ ಇಲ್ಲೊಂದು ಕುಂಬಳಕಾಯಿನ ಹೊಡಿತೀವಿ ಮನೆ ಹತ್ರನೂ ಪೂಜೆ ಮಾಡಿ. ಆಮೇಲೆ ಊರಿಗೋಗಿ ಅಲ್ಲೂ ಕೂಡ ಕುಂಬಳಕಾಯಿ ಹೊಡಿತೀವಿ.
ಇವಾಗ ಬಂದ್ವಿ, ಎಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಅಮ್ಮರ ಮನೆಗೆ. ನೋಡಿ, ನಮ್ಮ ಡಿ ಬಾಸ್ ಆಲ್ರೆಡಿ ಬಂದಿದ್ದಾರೆ. ಹ್ಮ್ ಹಿಂಗೆ ಹಿಂಗೆ ಆಶೀರ್ವಾದ.
ಓ, ಅಲ್ಲಿ ಬಿಟ್ಟು ಇಟ್ಟಿರ.
ಹಾ, ತಾತ ಯಾವಾಗ ಬಂದಪ್ಪ?
ಸಾಯಂಕಾಲ.
ನಿನ್ನೆ ನಿನ್ನೆ ಬಂದ್ರಂತೆ ಬೆಂಗಳೂರಿಂದ. ಇಲ್ಲಿಗೆ ಯಾವಾಗ ಬಂದ್ರಿ?
ಬೆಂಗಳೂರು ಇಲ್ಲಿ ಸಾಯಂಕಾಲ, ಅಲ್ಲಿ ಮೊನ್ನೆಲ್ಲ ಬಂದ್ವಿ.
ಮೊನ್ನೆನೆ ಬಂದ್ರಾ? ಹ್ಮ್, ಮೊನ್ನೆನೆ ಬಂದವ್ರೆ ತಾತ ಹಬ್ಬಕ್ಕೆ. ಇವಾಗ ಗಾಡಿ ಪೂಜೆಗೆಲ್ಲ ರೆಡಿ ಮಾಡ್ತಾವ್ರೆ.
ರೆಡಿ ಮಾಡ್ತಾವ್ರೆ.
ಹಾ.
ನಮ್ಮನೇಲಿ ಪೂಜೆ ಮುಗಿಸಿ, ಅಲ್ಲಿಂದ ತೋಟದಲ್ಲಿ ಪೂಜೆ ಮುಗಿಸಿ ನಮ್ಮ ಅಮ್ಮವ್ರ ಮನೆಗೆ ಬಂದಿದ್ದಾಯಿತು. ಈಗ ಇಲ್ಲಿ ಪೂಜೆ, ಮೂರು ಮೂರು ಕಡೆ ಪೂಜೆ ನಮ್ಮನೆ ಹಬ್ಬದ ದಿನ. ನಾವು ಎಷ್ಟೇ ಲೇಟಾಗಿ ಬಂದ್ರೂ ವೆಯ್ಟ್ ಮಾಡ್ತಾ ಇರ್ತಾನೆ ನಮ್ಮ ತಮ್ಮ. ಎಲ್ಲ ರೆಡಿ ಮಾಡಿ ನಿಲ್ಸಿರ್ತಾನೆ, ಬಟ್ ಪೂಜೆ ಮಾತ್ರ ಮಾಡಲ್ಲ, ಮಕ್ಕಳು ಬರಲಿ ಅಂತ ಕಾಯ್ತಾ ಇರ್ತಾನೆ. ಇವಾಗ ಅಂತ ಅಲ್ಲ, ನಾವು ಬೆಂಗಳೂರಲ್ಲಿ ಇದ್ದಾಗಲೂ ಅಷ್ಟೇ, ನಾವು ಒಂದೊಂದು ಸತಿ ಲೇಟಾಗಿ ಬೆಂಗಳೂರಲ್ಲಿ ಇದ್ದಾಗ ಒಂದೊಂದು ಸತಿ ಅರ್ಲಿ ಮಾರ್ನಿಂಗ್ ಬೇಗ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ವಿ. ಅಕಸ್ಮಾತ್ ಏನಾದರೂ ಲೇಟ್ ಆದ್ರೂ ಕಾಯ್ತಾ ಇರೋನು, ಫೋನ್ ಮಾಡೋನು, ಎಲ್ಲಿದ್ದೀರಾ ಇನ್ನೂ ಅಂತ. ಲೇಟಾಗಿ ಸಾಯಂಕಾಲ ಆದ್ರೂ ಓಕೆ, ಸಾಯಂಕಾಲನೇ ಪೂಜೆ ಮಾಡೋಣ ಬನ್ನಿ ಅಂತ ಕ ವೆಯ್ಟ್ ಮಾಡೋನು. ಅದೊಂದು ಖುಷಿಯಾಗತ್ತೆ, ಎಲ್ಲಿದ್ರೂ ಕಾಯ್ತಾನೆ. ಆಮೇಲೆ ಅಮ್ಮ ಹೇಳ್ತಿರ್ತಾರಂತೆ, ಪೂಜೆ ಮುಗಿಸ್ಕೊಳ್ಳೋ ಆಮೇಲೆ ಅವ್ರು ಬರ್ತಾರೆ ಅಂದರೆ, ಇಲ್ಲ ಇಲ್ಲ ಮಕ್ಕಳು ಬರಲಿ ಅಂತ. ಮಕ್ಕಳು ಬಂದು ಹೂವು ಕಟ್ಟಬೇಕು, ಆಮೇಲೆ ಆ ಕಬ್ಬಿನ ಗರಿ ಎಲ್ಲ ತಂದಿಟ್ಟಿರ್ತಾನೆ, ಕಟ್ಟೋದಿಲ್ಲ, ಕಾಯ್ತಾ ಇರ್ತಾನೆ. ಎಲ್ಲರೂ ಬಂದು ಎಲ್ಲ ಸೇರ್ಕೊಂಡು ಪೂಜೆ ಮಾಡ್ತೀವಿ. ತುಂಬ ಖುಷಿಯಾಗತ್ತೆ. ಟ್ಯಾಕ್ಟ್ರು, ಸೈಕಲ್ಲು, ಕಾರು, ಬೈಕು ಎಲ್ಲ ನಿಲ್ಲಿಸಿರ್ತಾನೆ. ಆಮೇಲೆ ಮಕ್ಳ ಜೊತೆನೇ ಪೂಜೆ ಮಾಡಿ ಒಂದಷ್ಟು ಫೋಟೋಸ್ ತಗೊಳ್ಳೋದು. ಸೊ ಚೆನ್ನಾಗಿರತ್ತೆ. ಇದೊಂದು ಮೆಮೊರಬಲ್ ಅಂತ ಹೇಳ್ಬೋದು. ಪ್ರತಿ ಸತಿನೂ ಇದೇ ಥರ ನಾವು ಆಯುಧ ಪೂಜೆನಲ್ಲಿ, ನಾನು ಅದಕ್ಕೆ ಆವಾಗಲೇ ಹೇಳಿದ್ದು ನಮ್ಮ ಕಾರಿಗೆ ಮೂರು ಮೂರು ಸತಿ ಪೂಜೆ, ಮೂರು ಮೂರು ಸತಿ ಅಂತ. ಸೊ ನಾವು ಇದ್ರ ಹತ್ರನೂ ಪೂಜೆ, ಮನೇಲೂ ಪೂಜೆ ಮಾಡ್ತೀವಿ, ಆಮೇಲೆ ಜಮೀನ್ ಹತ್ರ ಹೋದಾಗ ಅಲ್ಲೂ ಮಾಡ್ತೀವಿ. ನಮ್ಮ ತಮ್ಮನೂ ಒಂದ್ಸತಿ ಎಲ್ಲ ನಿಲ್ಲಿಸಿ ಪೂಜೆ ಮಾಡ್ತಾನೆ. ಆಮೇಲೆ ಕುಂಬಳಕಾಯಿನ ಇಳಿ ತೆಗೆದು ಪೂಜೆ ಮಾಡಿದ್ದೀವಿ ಅಂದರೂ ಬಿಡಲ್ಲ, ಆ ಕಾರ್ಗೂ ಪೂಜೆ ಮಾಡ್ತಾನೆ, ನಾನೊಂದು ಸತಿ ಮಾಡ್ತೀನಿ ಅಂತ. ಸೊ ಆ ಥರ ಅದಕ್ಕೇ ಮೂರು ಸತಿ ಆದ್ರೂ ಕಾರಿಗೆ ಪೂಜೆ ಮಾಡ್ತಾನೆ ಇರ್ತೀವಿ. ಒಂಥರ ಖುಷಿ ಆಗತ್ತೆ ಎಲ್ಲರೂ ಜೊತೇಲಿ ಈ ಥರ ಮಾಡೋದು. ಆಯುಧ ಪೂಜೆನಲ್ಲಿ ಮಾತ್ರ ಈ ಥರ ಫಿಕ್ಸು, ನಾವೆಲ್ಲರೂ ಸೇರ್ಕೊಂಡು ಪೂಜೆ ಮಾಡೋದು, ಲಾಸ್ಟಲ್ಲೊಂದು ಫೋಟೋ ಇಟ್ಕೊಳ್ಳೋದು, ಆಮೇಲೆ ಸೊ ಎಡೆ ಇಕ್ಕೋದು, ಆ ಥರದ್ದಿರತ್ತೆ. ಪೂಜೆ ಮಾತ್ರ ಎಲ್ಲ ಜೊತೇಲಿ ಸೇರ್ಕೊಂಡು ಮಾಡ್ತೀವಿ. ಆಮೇಲೆ ಸ್ವೀಟ್ ತಿನ್ಸೋದು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಎಲ್ಲ ನಾವೆಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ವಿ, ಅಮ್ಮ ನಾವೆಲ್ಲರೂ ಮಕ್ಳುಗಳು ನಾವೇ ಮಾಡ್ತೀವಿ ಮಾಡ್ತೀವಿ ಅಂತ ಪೂಜೆ ಮಾಡ್ತಾಯಿದ್ರು. ಸೊ ಫೋಟೋ ತಗೊಳ್ಳೋದೆಲ್ಲ ಫೋಟೋ ತಗೋತಾಯಿದ್ರು. ಈ ಸತಿ ಮಾತ್ರ ಇದನ್ನೆಲ್ಲ ಮಾಡಿದ್ವಿ, ರೀಲ್ಸ್ ಎಲ್ಲ ಮಾಡಿದ್ದೀವಿ. ನಿಜಲ್ಲೂ ಅದೊಂದು ಸಖತ್ ಖುಷಿ ಆಗ್ತಾಯಿತ್ತು. ನಮ್ಮ ಕೀರ್ತನ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂತ ತುಂಬ ಜನ ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಒಳ್ಳೆ ಕ್ಯೂಟ್ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ. ಡ್ಯಾನ್ಸ್ ಎಲ್ಲ ಯಾರಿಗೂ ಮಾಡೋಕ್ಕೆ ಬರಲ್ಲ, ಆದ್ರೂ ಪ್ರಯತ್ನ ಮಾಡಿದ್ವಿ ಮಕ್ಳಿಗೋಸ್ಕರ ಅನ್ಕೊಂಡು ನಾವು ಮಕ್ಳ ಥರ ಆಡ್ಕೊಂಡು ಒಂದು ಯಾವುದೋ ಒಂದು ಸಾಂಗಿಗೆ ರೀಲ್ಸ್ ಮಾಡಿದ್ವಿ.
ಇಲ್ಲಿ ಬಾ, ಇಲ್ಲಿ ಫೋಟೋಗೆ ಫೋಟೋ ಒಂದ್ ನಿಮಿಷ ಬಾಯಿ
ಬಿಲಿ
ಹೂವ.
ಗಾಡಿ ಹೋಯ್ತು ಹೋಯ್ತು ಹೋಯ್ತು, ಮುಂದಕ್ಕೆ ಹೋಯ್ತು.
ಮಾಮ ಮಾಮ ಇಲ್ಲಿ ನೋಡಿ ಮಾಮ, ಆಚೆಗೊಂಚೂರು.
ಇವ್ರು ನಮ್ಮಪ್ಪ, ಅಪ್ಪನ ಅಪ್ಪ ಅಮ್ಮ, ಅಜ್ಜಿ ತಾತ ಅವರಿಗೇನೆ ಎಡೆ ಇಡೋದು. ಸೊ ಇದು ಸಿಹಿ ಊಟದ ದಿನ, ಬುಧವಾರ ಮಾಡಿರೋ ಅಂಥದ್ದು. ಸಿಹಿ ಇಲ್ಲಿ ನಮ್ಮ ಮನೇಲಿ ಎರಡು ದಿನನೂ ಅಡುಗೆ ಮಾಡ್ತೀವಿ. ಒಂದು ಸಿಹಿ ಊಟ, ಇನ್ನೊಂದು ಮರಿ ಒಡೆದು ಖಾರ ಮಾಡ್ತೀವಿ. ಸೊ ಹಾಗಾಗಿ ಕೆಲವರು ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ನಮ್ಮೂರ ಕಡೆ, ನಮ್ಮ ಹಾಸನ ಸೈಡಲ್ಲಿ ಈ ಥರ ಮಾಡೋದು. ಸಿಹಿ ಊಟ ಮಾಡಿದ ದಿನ ಈ ತಟ್ಟೆ ದೋಸೆ ಅಂತ ಮಾಡ್ತೀವಿ. ಆ ದೋಸೆಗೆ ಮೂರು ಥರ ಪಲ್ಯ, ಆಲೂಗೆಡ್ಡೆ ಪಲ್ಯ, ಹಾಗಲಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಮೂರು ಥರ ಪಲ್ಯ. ನಮ್ಮನೇಲಿ ಯೂಶಲಿ ಐದು ಎಲೆ ಇಟ್ಟು ಐದು ಎಲೆಗೆ ಎಡೆ ಹಾಕ್ತೀವಿ. ಕೆಲವರು ಎರಡು ಎಲೆ ಇಡ್ತಾರೆ, ಇನ್ನು ಕೆಲವರು ಮೂರು ಎಡೆ ಇಡ್ತಾರೆ. ನಮ್ಮನೇಲಿ ಐದು ಎಡೆ ಇಟ್ಟು ಈ ಥರ ಪೂಜೆ ಮಾಡ್ತೀವಿ. ಎಲ್ಲರೂ ಮಾಡಿರೋ ಅಂಥ ಏನೇನು ಅಡುಗೆ ಇರುತ್ತೆ ಎಲ್ಲದನ್ನು ಚಕ್ಲಿ, ವಡೆ, ಕರ್ಜಿಕಾಯಿ, ಸೊ ಕಜ್ಜಾಯ ಈ ಥರದ್ದೆಲ್ಲ ಇಟ್ಟು, ಮತ್ತು ಅನ್ನ, ಸಾರು, ಮೊಸರನ್ನ ಇದನ್ನೆಲ್ಲ ಮಾಡಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಆಮೇಲೆ ಎಲ್ಲರೂ ಮನೇಲಿ ದೊಡ್ಡವ್ರು ಫಸ್ಟ್ ಪೂಜೆ ಮಾಡಾದಮೇಲೆ ನಾವೆಲ್ಲರೂ ಪೂಜೆ ಮಾಡ್ತೀವಿ. ನಮ್ಮ ತಮ್ಮ ಕಾಯಿ ಒಡೆದು ಆಮೇಲೆ ಅವ್ನು ಮಂಗಳಾರತಿ ಎಲ್ಲ ಮಾಡ್ತಾನೆ. ತುಂಬ ಮಿಸ್ ಮಾಡ್ಕೋತೀವಿ ನಮ್ಮಪ್ಪನ. ನಮ್ಮಪ್ಪ ಇವಾಗ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಪ್ರೀತಿ ಕೊಟ್ಟು ಸಾಕಿದ್ರು ನಮ್ಮನ್ನೆಲ್ಲ. ನನಗಂತೂ ಅವ್ರನ್ನ ಅವ್ರ ಹೆಸ್ರು ಹೇಳುವಾಗ್ಲೇ ನಂಗೆ ದುಃಖ ಆಗ್ತಾ ಇರುತ್ತೆ. ಸೊ ನಮ್ಮಪ್ಪ ಇರಬೇಕಾಗಿತ್ತು ಇರಬೇಕಾಗಿತ್ತು, ನಮ್ಮ ಮಕ್ಕಳೆಲ್ಲ ಇಷ್ಟು ದೊಡ್ಡವರಾದಾಗ ನೋಡೋದಕ್ಕೆ ಎಷ್ಟು ಖುಷಿ ಪಡ್ತಾಯಿದ್ರು ಅಂತ ಅನಿಸುತ್ತೆ. ನನ್ನ ಮಗ ಚಿಕ್ಕೋನು ಹರ್ಷ
ಒಂದೂವರೆ ವರ್ಷದ ಮಗು ಇರುವಾಗ ನಮ್ಮಪ್ಪ ತೀರೋಗಿದ್ದು. ಅವನಿಗೆ ನೆನಪೇ ಇಲ್ಲ, ತಾತ ಅಂದರೆ ಫೋಟೋದಲ್ಲಿ ಅಷ್ಟೇ ಗೊತ್ತು. ಸೊ ಮಿಸ್ ಮಾಡ್ಕೊತೀವಿ, ಏನು ಮಾಡೋಕ್ಕಾಗತ್ತೆ. ಸೊ ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿರ್ತೀವಿ, ಆ ಬಾಗ್ಲು ಹಾಕ್ಕೊಂಡು. ಆಮೇಲೆ ಎಲ್ಲರೂ ಹಿರಿಯವ್ರಿಗೆ ನಮಸ್ಕಾರ ಮಾಡೋದು. ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ಥರದ್ದು ಮಾಡ್ತೀವಿ. ಈ ಥರ ಪದ್ಧತಿನ ದೇವರಣೆ ಇದನ್ನು ಮಿಸ್ಸೇ ಮಾಡಲ್ಲ. ಮಕ್ಳಿಗೆ ಇದನ್ನು ರೂಢಿ ಮಾಡಬೇಕು ಅಂತಲೇ ಇದನ್ನೆಲ್ಲ ಹೇಳ್ಕೊಡ್ತಾ ಇರ್ತೀವಿ, ಇದನ್ನು ಮಾಡಿಸ್ತೀವಿ. ದೊಡ್ಡವ್ರಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹಬ್ಬದ ದಿನ ಹಿರಿಯವ್ರಿಗೆ ನಮಸ್ಕಾರ ಮಾಡ್ಕೊಳ್ಳೋದು ಇದು ಒಳ್ಳೇದು, ತುಂಬ ಒಳ್ಳೇದು. ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದು. ಆಮೇಲೆ ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡೋದು, ಬಾಳೆದೆಲೆ ಊಟ ಮಾಡೋದೇ ಒಂಥರ ಖುಷಿ. ಸೊ ಇದು ಸಿಹಿ ಊಟದ ದಿನ ಜಾಸ್ತಿ ಜನಕ್ಕೇನು ಕರಿಯಲ್ಲ, ನಾವೇ ಮನೆಯವರೆಲ್ಲ ಸೇರಿಕೊಂಡು ಎಡೆಗೆ ಏನೆಲ್ಲ ಇಟ್ಟಿರ್ತೀವಿ ಅದನ್ನೆಲ್ಲ ತೊಗೊಂಡು ಕೂತ್ಕೊಂಡು ಒಂದು ರೌಂಡು ನಮ್ಮ ಅಕ್ಕ ಮಾತ್ರ ಬಡಿಸ್ತಾ ಇದ್ಲು, ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೆಲ್ಲ ಕಲ್ಚರ್ಗಳನ್ನ ಮಕ್ಕಳಿಗೆ ನಾವು ರೂಢಿ ಮಾಡ್ತಾ ಬಂದರೆ ಅಟ್ಲೀಸ್ಟ್ ಹಬ್ಬಗಳಲ್ಲಾದ್ರೂ ಈ ಥರ ನೆಲದಲ್ಲಿ ಕೂತ್ಕೊಂಡು ಬಾಳೆದೆಲೆ ಊಟ ಮಾಡೋದಿದೆಯಲ್ಲ, ಇದೊಂದು ಇದು ಹಳೇ ಪದ್ಧತಿಗಳನ್ನ ನಿಜವಾಗ್ಲೂ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ನಮ್ಮನೇಲಿ ಯೂಶ್ವಲಿ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತೀವಿ ಮಕ್ಕಳ ಜೊತೆ, ನಾವು ಕೂಡ ಮಕ್ಕಳ.
ಲಾಕಲ್ಲಿ ಬರ್ಬೇಕಲ್ಲ ಅದಕ್ಕೆ
ಇಲ್ಲಿ ಇಲ್ಲಿ ಮಾಡು ಬಾಳ.
ಚಾಯ್ ಕುಡ್ಕಂತ್ರಿ ಇವ್ರು.
ನಮ್ಮ ಮಾಡ್ಬೇಡಪ್ಪ.
ಹ್ಞೂ
ಅವ್ರು ಅಮ್ಮರೆ ಇದು ಮಲ್ಲಮ್ಮನಂಗೆ ಬಿಗ್ ಬಾಸ್ ಏನಾರು ಓದ್ಗಿದಾರು
ಫೇಮಸ್ ಐತೆ ಸುಮ್ಮನೆ.
ಓ ಮಲ್ಲಮ್ಮನಂಗೆ.
ರೀಲ್ಸ್ ಮಾಡಿ ಮಲ್ಲಮ್ಮನಂಗೆ. ಅಲ್ಲ, ಕಾಲ್ ಒಟ್ಟಿಗೆ ಕ್ಲೀನಿಂಗ್ ಹೋಗಿ ಮೂರುವರೆ. ಹಾ, ಹೇಳಲ್ಲಿ ಆನಂದಂಗೆ.
ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ ಲಾಗ್ ಇದು. ಈ ಸತಿ ಗುರುವಾರ ಬಂದಿತ್ತಲ್ವ, ಬುಧವಾರ ಆಗಿ ಗುರುವಾರ ನೆಕ್ಸ್ಟ್ ಹಬ್ಬ ಇದ್ದಿದ್ದು. ಸೊ ಅವತ್ತು ಅಕ್ಟೋಬರ್ ಸೆಕೆಂಡ್ ಇರೋದ್ರಿಂದ, ಆಮೇಲೆ ಗುರುವಾರ ಕೂಡ ಆಗಿರೋದ್ರಿಂದ ನಾವು ಯಾರೂ ಗುರುವಾರ ನಾನ್ ವೆಜ್ ತಿನ್ನೋದಿಲ್ಲ, ಹಿರಿಯರ್ಗೆ ಎಡೆನೂ ಹಾಕಲ್ವಂತೆ. ಸೊ ನಮ್ಮನೇಲಿ ಮರಿ ಹೊಡೆದು ಆ ಮ ಊಟ ನಾನ್ ವೆಜ್ ಊಟ ಮಾಡ್ತೀವಲ್ವ, ಎಡೆ ಇಡಬೇಕು. ಹಂಗಾಗಿ ಯಾವತ್ತೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಶುಕ್ರವಾರಕ್ಕೆ ಮಾಡ್ತಿದ್ವಿ. ಬೆಳಿಗ್ಗೆನೆ ತಿಂಡಿಗೆ ಆ ಫ್ಯಾಟ್ ಬಿರಿಯಾನಿನ ಮಾಡಿದ್ವಿ. ಸೊ ನಾನೇ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಫ್ಯಾಟ್ ಬಿರಿಯಾನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ಚೆನ್ನಾಗಿತ್ತು ಅಂತ ಎಲ್ಲರೂ ಖುಷಿ ಪಟ್ಟು ತಿಂದರು. ಆಮೇಲೆ ಮಟನ್ ಸಾಂಬಾರಿಗೆ ಮತ್ತು ಚಿಕನ್ದು ಫ್ರೈ ಮಾಡಿದ್ವಿ, ಕಾಳುಗೊಜ್ಜು, ಮಟನ್ ಸಾರು, ಅನ್ನ, ಮುದ್ದೆ ಎಲ್ಲ ಮಾಡಿದ್ವಿ. ಯೂಶ್ವಲಿ ಮಟನ್ ಸಾಂಬಾರನ್ನ ಮಾತ್ರ ಯಾವಾಗಲೂ ನಮ್ಮ ತಮ್ಮಂಗೆ ಒಲೆನಲ್ಲೇ ಮಾಡಬೇಕು ಅವನಿಗೆ. ಸೊ ಹೇಳ್ತಾ ಇರ್ತಾನೆ, ಪ್ರತಿ ಸತಿ ಇದರಲ್ಲೇ ತಿಂತೀರಾ ಮಾಡ್ಕೊಂಡು ಪ್ರತಿದಿನ ಒಲೇಲಿ ಮಾಡಬೇಕು ಅಂತ. ಆದರೆ ನಮಗೆ ಒಲೇಲಿ ಮಾಡೋಕ್ಕೆ ಕಷ್ಟ. ಸೊ ಏನು ಮಾಡೋದು, ಎಲ್ಪ್ ಮಾಡ್ತೀನಿ ಅಂದ. ಹಂಗಾಗಿ ಒಲೆ ಹಚ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳು ಬಂದು ತಿರುಗ್ಸೋದು ಎಲ್ಲ ಅವರು ಎಲ್ಪ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಯಾವಾಗ್ಲೂ ಡೈಲಿ ಇದರಲ್ಲೇ ತಿಂತೀವಲ್ವ, ಹಂಗಾಗಿ ಒಂದು ಒಲೆ ಹಾಕ್ಕೊಟ್ರು. ನನ್ನ ಮಗ ತಿರುಗ್ಸೋದ್ರೊಳಗೆ ಸುಸ್ತಾಗಿ ಅರ್ಧದಲ್ಲೇ ಬಿಟ್ಟು ಹೋದ, ತಿರ್ಗ್ಸೋಕ್ಕಾಗಲ್ಲ ಅಮ್ಮ ಅಂತ. ಸೊ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಅವನು ನಮ್ಮ ತಮ್ಮ ಕಾಯೆಲ್ಲ ಸುಲ್ಕೊಡ್ತಾ ಇದ್ದ, ಹಂಗಾಗಿ ಅವನು ತಿರ್ಗ್ಸೋಕ್ಕೆ ಹೆಲ್ಪ್ ಮಾಡ್ತಾನಲ್ಲ ಅಂತ ಮಾಡಿದ್ವಿ.
ಸೊ ಎಲ್ಲರೂ ಇದನ್ನೆಲ್ಲ ಅನ್ನ ಮುದ್ದೆ ಮತ್ತು ಇದು ಚಿಕನ್ನು ಕಾಳುಗೊಜ್ಜು ಎಲ್ಲದನ್ನು ಸ್ಟವ್ ಮೇಲೆ ಮಾಡಿದ್ವಿ ಒಳಗಡೆ. ಸಾರು ಮಾತ್ರ ಒಂದು ಇದರಲ್ಲಿ ಒಲೆನಲ್ಲಿ ಮಾಡಬೇಕು ಅಂತ ಹಠ ಮಾಡಿ ಒಲೆ ಹಾಕ್ಸ್ದ. ಆ ಹೊಗೆಗೆ ಇವಾಗೆಲ್ಲ ಮಾಡೋ ಇಂಟ್ರೆಸ್ಟ್ ಇಲ್ಲ, ಆದ್ರೂ ಚೆನ್ನಾಗಿರುತ್ತೆ ಮಾಡಿ ಮಾಡಿ ಅಂತ ಫೋರ್ಸ್ ಮಾಡ್ತಾನೆ, ಹಂಗಾಗಿ ಮಾಡಿದ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ಎಡೆ ಇಟ್ವಿ. ಇವತ್ತು ಎರಡು ಎಡೆ ಇಡ್ತೀವಿ. ಸೊ ಮೊದಲನೇ ಸಿಹಿ ಊಟಕ್ಕೆ ಐದು ಎಡೆನ ಇಟ್ಟಿದ್ವಲ್ಲ, ಇದಕ್ಕೆ ಎರಡು ಎಡೆ. ಅಮ್ಮ ಎಲ್ಲ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿದ್ರು. ನಾವು ಎಲ್ಲರೂ ಪೂಜೆ ಮಾಡಿದ್ವಿ. ಮ ಯೂಶ್ವಲಿ ಎಲ್ಲ ಥರನೇ ಮೊನ್ನೆ ಮಾಡಿದ ಥರನೇ ಇವತ್ತೂ ಅಷ್ಟೇ ಎಲ್ಲರೂ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆಗೋ ತನಕ ನಾವು ಒಂಚೂರು ಟೇಸ್ಟ್ ಮಾಡೋಂಗಿಲ್ಲ. ಅದೊಂದು ಯಾವ ಉಪ್ಪಾಗಿದೆಯೋ ಸಪ್ಪೆ ಆಗಿದೆಯೋ ಏನು ಟೇಸ್ಟ್ ಮಾಡೋಂಗಿಲ್ಲ, ಅದನ್ನು ಸ್ವಲ್ಪ ಮುಟ್ಟೋಂಗೆ ಇಲ್ಲ. ಅಡುಗೆ ಮಾಡಿಟ್ಟು ಪೂಜೆ ಎಲ್ಲ ಆಗಿ ಎಡೆ ಇಟ್ಟ ಮೇಲೆ ಆಮೇಲೆ ಎಲ್ಲರೂ ಪೂ ಬೇಕಾದರೆ ಟೇಸ್ಟ್ ಮಾಡಿ ತಿನ್ಬೋದು. ಪೂಜೆ ಆಗೋ ತನಕನೂ ಅಷ್ಟೇ ಒಬ್ಬರು ಒಂಚೂರು ಒಂದು ಪೀಸು ಟೇಸ್ಟ್ ಮಾಡೋಂಗಿಲ್ಲ. ಸೊ ಆ ಥರ ಎಲ್ಲರೂ ಪೂಜೆ ಎಲ್ಲ ಆದಮೇಲೆ ಹೊರಗಡೆ ಕೂತ್ಕೊಂಡ್ವಿ. ಆಂಟಿ ಅಂಕಲ್ ಎಲ್ಲರೂ ಬಂದಿದ್ದರು. ಇದು ಆಗಿತ್ತು ಆಯುಧ ಪೂಜೆ ಹಬ್ಬ ಅಮ್ಮನ ಮನೆದು. ಸೊ ಟೂ ಡೇಸ್ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.